ಕೋಲಾರ ಜಿಲ್ಲೆ ಗಡಿಭಾಗ ಆಗಿರೋದ್ರಿಂದ ಕನ್ನಡದ ಬಗ್ಗೆ ತುಂಬಾ ಅಪಾರವಾದ ಒಂದು ಭಾವನೆ, ಒಳ್ಳೆ ರೀತಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮಾಡಬೇಕು ಅನ್ನೋ ಭಾವನೆ ನಮ್ಮ ಶಾಸಕರಲ್ಲಿ ಇದೆ. ಅದ್ರ ಜೊತೆಗೆ ಅಧಿಕಾರಿಗಳು ಕೂಡ ಒಳ್ಳೆ ರೀತಿಯಲ್ಲಿ ಶಾಸಕರಿಗಾಗಿರ್ಬೋದು, ತಾಲೂಕಿಗೆ ಒತ್ತು ಕೊಡ್ತಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ನವೆಂಬರ್ 1ನೇ ತಾರೀಕು ಏನ್ ಕನ್ನಡ ರಾಜ್ಯೋತ್ಸವ ನಾವು ಮಾಡ್ತೀವಿ, ಆವತ್ತಿನ ದಿವಸ ಸರಳ ರೀತಿಯಲ್ಲಿ ಮಾಡಿ, ಹಿಂದಿನ ವರ್ಷ ಮಳೆ ಬಂದಿರೋದ್ರಿಂದ ಆವತ್ತು 1ನೇ ತಾರೀಕು ಸರಳವಾಗಿ ಮಾಡಿ ಮತ್ತೆ ಒಂದು ದಿನಾಂಕವನ್ನು ನಿಗದಿಪಡಿಸಿದ್ರು. ಆವತ್ತು ಬೆಳಗಿನ ಜಾವ ಕಾರ್ಯಕ್ರಮವನ್ನ ಮಾಡಿ ಮತ್ತೆ ತದನಂತರ ಸಂಜೆಯ ಕಾರ್ಯಕ್ರಮ ಮಳೆ ಬಂದಿರೋದ್ರಿಂದ ಅದು ಕಾರ್ಯಕ್ರಮ ರದ್ದಾಯಿತು. ಆದ್ರಿಂದ ಶಾಸಕರು ಮುಂದೆ ಒಂದಿನ ಮಾಡಬೇಕು ಅಂತ ಹೇಳಿದ್ರು. ಆದ್ರೆ ಈ ವರ್ಷ ಕನ್ನಡ ರಾಜ್ಯೋತ್ಸವ ನವೆಂಬರ್ ತಿಂಗಳಲ್ಲಿ ತುಂಬಾ ಅದ್ದೂರಿಯಾಗಿ, ಯಾಕೆಂದ್ರೆ ಮುಳಬಾಗಿಲು ತಾಲೂಕಿನಲ್ಲಿ ಕನ್ನಡ ಪರ ಸಂಘಟನೆಗಳು ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ. ಹಗಲು ರಾತ್ರಿ ಅನ್ನದೇ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದೀವಿ. ತಾಯಿಯ ಸೇವೆ ಮುಳಬಾಗಿಲು ಗಡಿಭಾಗದಿಂದ ನೆಲ ಜಲ ಭಾಷೆಗೆ ನಾವೆಲ್ಲರೂ ಕೂಡ ಒತ್ತೆ ಕೊಟ್ಟು ನಮ್ದೇ ಕನ್ನಡ ಪರವಾದಂತಹ ಒಂದು ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ಕನ್ನಡ ಶಾಲೆಗಳಾಗಿರ್ಬೋದು, ಕನ್ನಡ ಉರ್ದು ಶಾಲೆಗಳಾಗಿರ್ಬೋದು ಮಾಡ್ಕೊಂಡ್ ಬರ್ತಾ ಇದೀವಿ. ಅದರಿಂದ ನಮ್ಮ ಜನಪ್ರಿಯ ಶಾಸಕರು ಏನ್ ನಿರ್ಧಾರವನ್ನು ತಗೊಂತಾರೆ, ಹಾಗೆ ಕನ್ನಡ ಪರ ಸಂಘಟನೆಗಳು ಏನ್ ನಿರ್ಧಾರ ತಗೊಂತಾರೆ, ತಮಗೆ ನಾವು ಬದ್ಧವಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಮಗೆ ಏನು ಕನ್ನಡ ರಾಜ್ಯೋತ್ಸವ ತುಂಬಾ ಅದ್ದೂರಿಯಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಂತ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮ್ಮೆಲ್ಲರ ಸಹಕಾರ ಖಂಡಿತವಾಗ್ಲೂ ಯಾವತ್ತೂ ಕೂಡ ಶಾಸಕ ಇದ್ದೇ ಇರ್ತದೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಸದಾ ನೀವು ಯಾವ ಡೇಟ್ ಅನ್ನ ನಿಗದಿಪಡಿಸ್ತೀರೋ ಆ ಡೇಟ್ಗೆ ನಾವು ಸದಾ ನಿಮ್ಮ ಬೆನ್ನೆಲುಬಾಗಿದ್ದು ಕನ್ನಡ ಸೇವೆಗೆ ನಿರಂತರವಾಗಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಈ ಎರಡು ಮಾತನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಜನಪ್ರಿಯ ಶಾಸಕರಿಗೆ, ತಾಲೂಕಿನ ದಂಡಾಧಿಕಾರಿಗಳಿಗೆ, ಇಲ್ಲಿ ಬಂದಿರುವಂತ ಎಲ್ಲ ಅಧಿಕಾರಿಗಳಿಗೆ ಮತ್ತೆ ಸಮಾಜ ಸೇವಕರು, ಮುಖಂಡರಿಗೆ ಎಲ್ಲರಿಗೂ ಕೂಡ ನಾನು ಮಾತನ್ನ ಹೇಳಿ ನಾನು ಮಾತು ವಂದಿಸ್ತಾ ಇದ್ದೀನಿ. ನಮಸ್ಕಾರ.